ಕಳೆದ ಹಲವು ದಿನಗಳಿಂದ ಅನಾಥವಾಗಿ
ನಮಸ್ಕಾರ ಸ್ನೇಹಿತರೆ, ನಾನು ಹಸೈನಾರ್ ಅಂತ ಸಮಾಜ ಸೇವಕರು. ಇವರು ಭೀಮಾ ಆಚಾರಿ ಅಂತೇಳಿ, ಇವರು ಬಸ್ಕಲ್ಲಲ್ಲಿದ್ದರು, ಬಸ್ಕಲ್ಲು ಹೋಬ್ಳಿಯಲ್ಲಿ. ಅಲ್ಲಿ ಯಾರೋ ನಮ್ಮ ಸ್ನೇಹಿತರೆಲ್ಲ ಫೋನ್ ಮಾಡಿ, ಇವರು ಯಾರು ಇಲ್ಲ, ಕೈ ನೋಡಿ ಈ ರೀತಿ ಆಗಿದೆ ಅಂತೇಳಿ ನಮಗೆ ಕಾಲ್ ಮಾಡಿ ಹೇಳಿದರು. ಆವಾಗ ನಾವು ಇವ್ರನ್ನ ಈ ಬನ್ನೇರುಘಟ್ಟ ಅನಾಥಾಶ್ರಮಕ್ಕೆ ಕರ್ಕೊಬಂದು ಬಿಡ್ತಾ ಇದ್ದೀವಿ. ಯಾರಾದರೂ ಇವ್ರಿಗೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದ್ದರೆ ಬಂದು ಕರ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನೋಡಿ, ಬಸ್ಕಲ್ಲು ಚಿಕ್ಕಮಗಳೂರು ತಾಲೂಕು ಅಲ್ಲಿದ್ದಾರೆ. ನೋಡಿ, ಯಾರಾದರೂ ಇದ್ದರೆ ನೀವು ಅವ್ರ ಕಡೆಯವರು ಯಾರಾದರೂ ನೀವು ಅವ್ರಿಗೆ ಸಂಬಂಧಪಟ್ಟವ್ರು ಇದ್ದರೆ ಈ ವಿಡಿಯೋ ನೋಡಿ ಬಂದುಬಿಟ್ಟು ಇವ್ರನ್ನ ಕರ್ಕೊಂಡು ಹೋಗೋಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ ವೀಕ್ಷಕರೇ. ದಯವಿಟ್ಟು ಹಿಂಗೆಲ್ಲ ಬಿಡಬೇಡಿ ಮಧ್ಯ ರೋಡಲ್ಲಿ. ದಯವಿಟ್ಟು ಯಾರಾದರೂ ಅವ್ರ ಕಡೆ ಇದ್ದರೆ ಬಂದು ಕರ್ಕೊಂಡು ಹೋಗೋಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ.